ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಧ್ಯಾನ 6 ಉಸಿರಾಟಗಳು. ಸಿದ್ಧತೆ ಆರಂಭ.
ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ, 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 ಶಿವನೊಲಿದನೀಗ.
ಓಂ ಶಾಂತಿ ಶಾಂತಿ ಶಾಂತಿ. ಅಷ್ಟಾಂಗ ಯೋಗದಲ್ಲಿ ಪ್ರತ್ಯಾಹಾರ 5ನೇ, ಪ್ರತ್ಯಾಹಾರ ಸಂಚಿಕೆ 4.
ಶಿವನೊಲಿದನೀಗ, ಶಿವನೊಲಿದನೀಗ.
ಪ್ರತ್ಯಾಹಾರ ಶಬ್ದಶಃ ಮೀನಿಂಗ್, ಅರ್ಥ ಏನಪ್ಪ ಅಂತ ಹೇಳಿದರೆ ಪ್ರತಿ ಆಹಾರ.
ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲ.
ಆಹಾರ ಅಂದರೆ ಅನ್ನ. ದೇಹಕ್ಕೆ ಅನ್ನ ಹೇಗೆ ಅವಶ್ಯಕವೋ ಹಾಗೆ ಈ ಜೀವನು ಶರೀರವನ್ನು ಧರಿಸಿ ಬಂದ ಮೇಲೆ ಕೇವಲ ಜನನ ಮರಣ ಜನನ ಮರಣಗಳೆಲ್ಲ ಸುತ್ತುವಿಕೆಯಲ್ಲ, ಮನೆ ಮಡದಿ ಮಕ್ಕಳು ಕಾಯಕ ಸಂಸಾರ ಇದರಲ್ಲಿ ನಿರತರಾಗಿ ಮತ್ತೆ ಜನನ ಮರಣ ಸಂಸಾರದಲ್ಲಿ ಸುತ್ತುವುದಲ್ಲ. ಈ ಜನನ ಮರಣದಲ್ಲಿ ನಾವು ಮನೆ ಮಡದಿ ಮಕ್ಕಳು ಕುಟುಂಬ ಈ ಜೀವನವನ್ನು ನಡೆಸಿಕೊಂಡು ಅದರ ಜೊತೆಗೆ ಅನುಭಾವ ಜೀವನವನ್ನು ನಡೆಸಿಕೊಂಡು ಹೋಗುವುದೇ ಇದು ಪ್ರತ್ಯಾಹಾರ. ಇದೇ ಶಿವಶರಣರ ಅನುಭಾವ ಕ್ರಾಂತಿ. ಇಂಥ ಅನುಭಾವ ಕ್ರಾಂತಿಗೆ ಅಕ್ಕ ಮಹಾದೇವಿಯವರ 2 ವಚನಗಳನ್ನು ಇಲ್ಲಿ ಉದಾಹರಣೆಯಾಗಿ ನಿಮ್ಮ ಮುಂದೆ ಇಡ್ತೇನೆ. ಯಾವುದು ಆ 2 ವಚನಗಳು ಎಂಬುದಾಗಿ ವಿವರಿಸೋಣ. ಹಾವಿನ ಬಾಯ ಹಲ್ಲ ಕಳೆದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ಕಾಯದ ಸಂಘವ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ. ತಾಯಿ ರಕ್ಕಸಿಯಾದರೆ ಕಾಯ ವಿಕಾರವು ಚನ್ನಮಲ್ಲಿಕಾರ್ಜುನ, ನೀನೊಲಿದವರು ಕಾಯಗೊಂಡಿದ್ದರೆನಬೇಡ. ಅಕ್ಕ ಮಹಾದೇವಿಯವರು ಈ ಕಾಯದ ಸ್ವರೂಪವನ್ನು ಕಾಯದ ದೃಷ್ಟಾಂತದ ಮೂಲಕ ನಮ್ಮ ಈ ಜೀವನವನ್ನು ಸುಂದರ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನು ಈ ವಚನದಲ್ಲಿ ಬಹಳ ಅಮೋಘವಾಗಿ ವಿವರಿಸಿದ್ದಾರೆ, ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಏನು ಹೇಳ್ತಾರೆ ಅದಕ್ಕೆ ಅವರು 2 ಉದಾಹರಣೆಯನ್ನು ಕೊಡ್ತಾರೆ. ಏನು? ಹಾವು.
ಹಾವಾಡಿಗ ಹಾವನ್ನು ಆಡಿಸ್ಕೊಂಡು ಹಾವನ್ನು ಹಿಡಿತಾನೆ, ಸರ್ಪವನ್ನು. ತನ್ನ ಹೊಟ್ಟೆಪಾಡಿಗೆ ಅದನ್ನು ಪಳಗಿಸಿ, ಅದನ್ನು ಹಲ್ಕಿತ್ತು, ಅದನ್ನು ಬುಟ್ಟಿಯಲ್ಲಿಟ್ಟು, ಮತ್ತು ಅದನ್ನು ಹಳ್ಳಿ ಹಳ್ಳಿಯಲ್ಲಿ ಸಂತೆ ಜನ ಸೇರಿದಂಥ ಸ್ಥಳದೊಳಗೆ ಹಾವನ್ನು ಆಟ ಆಡಿಸಿ ತನ್ನ ಹೊಟ್ಟೆ ತುಂಬಿಕೊಳ್ಳೋಕೆ ಜನರಿಂದ ದುಡ್ಡನ್ನು ತೆಗೆದುಕೊಳ್ತಾನೆ. ಅದು ಒಂದು ಕಲೆ. ಈಗ ಹಾವು ಹಿಡಿಯತಕ್ಕಂಥವರು ಭಾಳ ಸಂಖ್ಯೆಯಲ್ಲಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಊರುಗಳಲ್ಲಿಯೂ ಕೂಡ ಹಾವು ಹಿಡಿಯತಕ್ಕಂಥವ್ರು ಇದ್ದಾರೆ. ಹಾವಿನ ಚಲನವಲನವನ್ನು ಗುರುತಿಸಿ ಹಾವನ್ನು ಹಿಡಿಯೋದು ಹೇಗೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಒಂದು ಏನು ಮಾಡ್ತಾರೆ ಅವರು ಅಂತೇಳಿದರೆ, ಈಗ ಪ್ಲ್ಯಾಸ್ಟಿಕ್ ತಂದು, ಈಗ ಕುಡಿಯೋ ನೀರಿಂದು 5 ಲೀಟ್ರು 10 ಲೀಟ್ರದ್ದು ಕುಡಿಯೋ ನೀರಿಂದು ಒಂದು ಪ್ಲ್ಯಾಸ್ಟಿಕ್ ಬಾಟ್ಲಿ ಬರ್ತದೆ ನೀರಿಂದು. ಸೊ ಆ ಮುಚ್ಚಳ ತೆಗೆದು ಆ ಬಾಟ್ಲಿ ಒಳಗೆ ಅದನ್ನು ಹೋಗೋಗಿ ಮಾಡ್ತಾರೆ. ಹಾವು ಅದರೊಳಗೆ ಹೋಗ್ತದೆ, ಮತ್ತು ಅದನ್ನು ಮುಚ್ಚಳ ಮುಚ್ಚಿ ಕೊನೆಗೆ ಹಾವನ್ನು ಎಲ್ಲಿಯಾದರೂ ಕಾಡಲ್ಲಿ ಸುರಕ್ಷಿತವಾಗಿ ಬಿಟ್ಟು ಬರ್ತಾರೆ. ಅದನ್ನೇನು ಕೊಲ್ಲಲ್ಲ. ಅಂದ್ರೇನು ಮತ್ತದನ್ನು ಕಾಡನ್ನು ನಿನ್ನ ಪಾಡ ನೀನು ಹೋಗು, ನೀನು ಊರೊಳಗೆ ಬರಬೇಡ ಅಂಥೇಳಿ ತಗೊಂಡೋಗಿ ಬಿಡ್ತಾರೆ. ಮತ್ತು ಈ ಹಾವು ಹಿಡಿಯೋರು ಜನರು ಕೊಟ್ಟಷ್ಟು ಅವರೇನು ಬಲವಂತ ಮಾಡಲ್ಲ. ಕೆಲವರು ಇಷ್ಟೇ ಕೊಡಬೇಕು ಅಂತ ಕೇಳ್ತಾರೆ. ಅದರಲ್ಲಿಯೂ ಹಾವು ಹಿಡಿಯೋದು ಭಾಳ ಕಷ್ಟ ಅದು. ಅದರಲ್ಲೂ ಕಾಳಿಂಗ ಸರ್ಪ ಅವು ಪ್ರಾಣಾಂತಿಕ. ಅವು ಎಲ್ಲೆಲ್ಲೋ ಹೋಗಿ ಹೊಕ್ಕೋತಾವೆ, ಅವನ್ನ ಹಿಡಿಯೋದಷ್ಟು ಸುಲಭ ಇಲ್ಲ. ಆದರೂ ಅಂತಂಥ ದೊಡ್ಡ ಹಾವನ್ನೆಲ್ಲ ಹಿಡಿದು ಅವರು ತೆಗೆದುಕೊಂಡು ಕಾಡಿಗೆ ಹೋಗಿ ಬಿಡ್ತಾರೆ, ಅವನ್ನೇನು ಕೊಲ್ಲಲ್ಲ. ಅಷ್ಟರ ಮಟ್ಟಿಗೆ ಇವತ್ತು 21ನೇ ಶತಮಾನದಲ್ಲಿ ಹಾವನ್ನು ಹಿಡಿಯೋದ್ರೊಳಗೆ ಅನೇಕರು ಪಳಗಿದ್ದಾರೆ. ಕೆಲವರು ಕೆಲವು ಸಂದರ್ಭದೊಳಗೆ ಅದರ ಜೊತೆ ಆಟ ಆಡೋಕ್ಕೆ ಹೋಗಿ ಸಾವಿಗೆ ಒಳಗಾದದ್ದು ಕೂಡ ಉಂಟು. ಏಕೆಂದರೆ ಹಾವಿನೊಡತನ ಹುದುವಾಳಿಗೆ ಅಂತ ಹೇಳ್ತಾರೆ. ಹಾವು ಯಾವತ್ತಿದ್ರೂ ಕೂಡ ಹಾವೇ, ಅದು ಕಚ್ತದ, ವಿಷ ಏರ್ತದೆ. ಅದ್ರ ಜೊತೆಗೆ ಹಾವನ ಅದಕ್ಕೆ ಅಕ್ಕಮಹಾದೇವರು ಇಲ್ಲಿ ಆ ಹಾವಿನ ವಿಚಾರವನ್ನು ಉದಾಹರಣೆಗೆ ಕೊಟ್ಟು ಅನುಭವ ಜೀವನದ ಬಗ್ಗೆ ವಿವರಿಸ್ತಾರೆ. ಈ ಹಾವಾಡಿಗ ಹಾವನ್ನು ಹಿಡಿದು ಅನ್ನ ಸಂಪಾದನೆಯಾಗಿ ಮಾಡಿಕೊಳ್ತಾನಲ್ಲ, ಹಂಗೆ ಈ ದೇಹನೂ ಕೂಡ ಒಂದು ಹಾವು ಅಂತಾರೆ. ಈ ದೇಹ ಕೂಡ ಇದೆಯಲ್ಲ, ಇದು ಒಂದು ಸರ್ಪ. ಈ ದೇಹ ಒಂದು ಹುತ್ತ, ಅದರೊಳಗೆ ಪಂಚೇಂದ್ರಿಯಗಳು ಮತ್ತು ಅಂತರೇಂದ್ರಿಯಗಳು ಇವು ಸರ್ಪಗಳಾಗಿ ಒಳಗೆ ಸೇರ್ಕೊಂಡವು. ಇವು 9 ಹಾವುಗಳು. ಇವುಗಳನ್ನು ಹಿಡಿಬೇಕು, ಪಳಗಿಸ್ಬೇಕು, ಭಕ್ತಿ ಅನುಭವದ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ಬಹಳ ನಿಜ. ಮನುಷ್ಯ ಏನಿದ್ದಾನಲ್ಲ ವಿಷಯ, ಈಗ ನೋಡ್ರಿ, ಶಿವಶರಣರದು ಅನುಭವ ಕ್ರಾಂತಿ. ಆದರೆ ಅದನ್ನು ಜನರು ಎಲ್ಲಿಂದ ಎಲ್ಲಾರ ಹೋಗಲಿ, ರಾಜಕಾರಣಿಗಳಿಂದ ಹಿಡಿದು ಭಾಷಣಕಾರವರೆಗೆ ಅದನ್ನು ಲೌಕಿಕ ಕ್ರಾಂತಿ ಅಂತ ವಿಜೃಂಭಣೆ ಮಾಡ್ತಾರೆ. ಲೌಕಿಕ ಕ್ರಾಂತಿ ನಡೆದೇ ಇಲ್ಲ, ಅದು ಅನುಭವ ಕ್ರಾಂತಿ ನಡೆದಿರೋದು. ಸರ್ವಸಮಾನತೆ ಏನದಲ್ಲ ಅದು ಅನುಭವ ಕ್ರಾಂತಿ. ಎಲ್ಲ ಜೀವಾವಳಿಗಳಲ್ಲಿ ಪರಮಾತ್ಮನನ್ನು ಕಾಣೋದು, ತರತಮವನ್ನು ಭೇದವನ್ನು ಬಿಡೋದು, ಇದು ಅನುಭವ ಕ್ರಾಂತಿ. ಇವರೇನು ವರ್ಣನೆ ಮಾಡ್ಕೊಂಡು ಬಿಟ್ಟಾರ, ಅದನ್ನು ಲೌಕಿಕ ಕ್ರಾಂತಿಯಾಗಿ ಅದನ್ನು ಈ ಭೀಮ್ ಕವಿ ಪಾಲ್ಕುರಿಕೆ ಸೋಮನಾಥ ಬರೆದ ಕಾವ್ಯವನ್ನು ವಿಜೃಂಭಿಸ್ಕೊಂಡು ಅವು ಕಪೋಲ ಕಲ್ಪಿತ ಕಥೆಗಳು, ಸತ್ಯಕ್ಕೆ ದೂರವಾದ ಕಥೆಗಳವು. ಆ ಕಥೆಗಳು ಶುದ್ಧ ಸುಳ್ಳು. ಹರಿಹರ ಬರೆದಿರುವ ಬಸವರಾಜ ದೇವರಗಳೇ 100ಕ್ಕೆ 100 ಸುಳ್ಳು. ಅದು ಬಸವಣ್ಣನವ್ರ ಕತೆ ಅಲ್ಲವೇ ಅಲ್ಲ. ಹರಿಹರ ತಾನು ಬೇಕಾದವ್ರ ಬಗ್ಗೆ ನಿಜಕ್ಕೆ ತಲೆ ಮೇಲೆ ಹೊಡೆದಂಗೆ ಸುಳ್ಳನ್ನು ಸತ್ಯ ಅಂತ ಬರೀತಾನೆ. ಅದೇ ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವರ ಬಗ್ಗೆ ಇದೇ ಹರಿಹರ ಎಷ್ಟು ಕೆಟ್ಟದಾಗಿ ಕಾವ್ಯವನ್ನು ಬರೆದಿದ್ದಾನೆ ಅಂದರೆ, ಅವನು ಅವ್ರ ಬಗ್ಗೆ ಕಾವ್ಯ ಬರೆದೇವರನ್ನೇ ಚೆನ್ನಾಗಿತ್ತು ಅನ್ನೋಷ್ಟು ಕೆಟ್ಟದಾಗಿ ಬರ್ದಾನೆ. ಅಕ್ಕ ಮಹಾದೇವರು ಅಲ್ಲಮ ಪ್ರಭುದೇವರು ತಮ್ಮ ವಚನಗಳಲ್ಲಿ ತಮ್ಮ ಜೀವನ ಚರಿತ್ರೆಯನ್ನು ಅವರೇ ವಿವರಿಸಿಕೊಂಡಿದ್ದಾರೆ. ಅಕ್ಕ ಮಹಾದೇವಿಯವರು ಶ್ರೀಮಂತ ವಣಿಕನ ರತ್ನ ಶ್ರೇಷ್ಠಿಯ ಮಗಳು. ಒಬ್ಬ ಮಹಾರಾಜ ಲಗ್ನ ಮಾಡ್ಕೊಂತೀನಿ ಅಂತ ಬಂದರೂ ಕೂಡ ಅದನ್ನು ವಿರೋಧಿಸ್ತಕ್ಕಂಥವ್ರು ಅಕ್ಕ ಮಹಾದೇವಿಯವರು. ಅಂಥ ಕೆಚ್ಚು, ಅಂಥ ಅನುಭಾವ ಜೀವನ, ಅಂಥ ದಿವ್ಯ ಭವ್ಯ ಜೀವನ ಅಕ್ಕ ಮಹಾದೇವಿಯವ್ರದ್ದು. ಅಲ್ಲಮ ಪ್ರಭುದೇವರು ಒಬ್ಬ ರಾಜನ ಮಗ, ಅವರೊಬ್ಬ ಯುದ್ಧ ಮಾಡ್ತಾ ಇದ್ದಂಥವ್ರು. ಅಲ್ಲ, ಸುಮಾರು 500-600 ವಚನಗಳಲ್ಲಿ ಅಲ್ಲಮ ಪ್ರಭುದೇವರು ಯುದ್ಧ ಮಾಡ್ತಾ ಇದ್ದಂಥ ಚಿತ್ರಣ ಬರ್ತದೆ. ಇಂಥ ಅಲ್ಲಮ ಪ್ರಭುದೇವರನ್ನ ಹರಿಹರ, ಅಕ್ಕ ಮಹಾದೇವ್ರನ್ನ ಹರಿಹರ ಎಷ್ಟು ಕೆಟ್ಟದಾಗಿ ಚಿತ್ರಿಸಿದ್ದಾನೆ ಅಂದರೆ, ಎಲ್ಲಿ ಅವರು ಶಿವಶರಣರಲ್ಲಿ ನಾಯಕರಾಗಿ ಬಿಡ್ತಾರೋ ಅಂಥೇಳಿ ನೀನು ಯಾವ ಬರೀಲಿಕ್ಕೆ ಅದನ್ನು. ಇವತ್ತು ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಅಲ್ಲಮ ಪ್ರಭುದೇವರು ದೇವಾಲಯಗಳಿದ್ದಾವೆ. ಎಲ್ಲಿಂದ ಎಲ್ಲಿಗಾರ ಹೋಗಲಿ, ಅಲ್ಲಮ ಪ್ರಭುದೇವರ ದೇವಾಲಯಗಳು ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಕಾಣ ಬರ್ತಾವೆ. ಹಂಗೆ ಯಾವುದೇ ಶಿವಶರಣರಿಗೆ ದೇವಾಲಯಗಳಿಲ್ಲ. ಅಲ್ಲಮ ಪ್ರಭುದೇವರು ಒಬ್ಬ ರಾಜನ ಮಗ, ಒಬ್ಬ ತಪಸ್ವಿ ಮಹಾತ್ಮ. ಅವರು ಬುದ್ಧ ಮಹಾವೀರರಿಗೆ ಹೆಗಲಣೆಯಾದಂಥ ಮಹಾತ್ಮರು. ಪ್ರತ್ಯಾಹಾರಕ್ಕೆ ಉದಾಹರಣೆಯಾಗಿ ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವರ ವಚನಗಳಲ್ಲಿ ಅನುಭಾವ ಕ್ರಾಂತಿಗೆ ಸಂವಾದವಾಗಿ ಅನೇಕ ವಚನಗಳನ್ನು ನಾವು ಕಾಣ್ತೇವೆ. ಈಗ ಅಕ್ಕ ಮಹಾದೇವರ ವಚನವೂ ಕೂಡ ಅನುಭಾವ ಕ್ರಾಂತಿಗೆ ಬಹಳ ಸುಂದರವಾದ ಉದಾಹರಣೆ. ಹಾವಿನ ಬಾಯ ಹಲ್ಲ ಕಳೆದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ಹಾವಾಡಿಗರಿಗೆ ಹಾವಿನ ಹಲ್ಲು ಕಳೆದು ಅದನ್ನು ಆಟ ಆಡಿಸಿ ಜನರಿಂದ ದುಡ್ಡು ತಗೊಂಡು ತಮ್ಮ ಜೀವನವನ್ನು, ಅದೇ ಅವರ ಕಾಯಕ, ಅದೇ ಅವರ ಉದ್ಯೋಗ, ಜನರಿಗೆ ಮನರಂಜನೆ. ಯಾಕೆಂದರೆ ಹಾವು ಅಷ್ಟು ದುಷ್ಟ, ಕಚ್ಬಿಟ್ರೆ ಪ್ರಾಣ ಹೋಗ್ತದ, ಅದನ್ನು ಹಿಡಿದು ಇವನು ಆಟ ಆಡ್ತಾನಲ್ಲ ಅಂತ ಜನ ಎಲ್ಲ ಅವನು ಪುಂಗಿ ಊದೋದು, ಅವನು ಹಾವನ್ನು ಆಡಿಸೋದು ಎಲ್ಲ ನೋಡಿ ಪಾಪ ಜನರು ತಮ್ಮ ತಿಳಿದದ್ದು ತಿಳಿದದ್ದು ಕೊಡ್ತಾರೆ. ಅವನಿಗೆ ಆ ಕಲೆ ಗೊತ್ತದ, ಹಾವು ಹಿಡಿಯೋ ಕಲೆ ಅವನಿಗೆ ಗೊತ್ತದ, ಅದಕ್ಕೆ ಅವನು ಹಾವು ಹಿಡಿತಾನೆ, ಅವನು ಆಟ ಆಡಿಸ್ತಾನೆ. ಕಾಯದ ಸಂಗವ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ.
ಹಾವನ ಗುಣಸ್ವಭಾವವನ್ನು ತಿಳಿದು ಹಾವನ್ನು ಪಳಗಿಸಿ ಹಾವಿನಿಂದನೇ ಒಂದು ಉದ್ಯೋಗ ಮಾಡ್ಕೊಂಡು ಅನ್ನ ಸಂಪಾದನೆ ಮಾಡ್ತೀಯಲ್ಲ, ಹಾಗೆ ಈ ದೇಹ, ಈ ಕಾಯ ಇದು ಕೂಡ ಒಂದು ಸರ್ಪ, ಇದು ಒಂದು ಹುತ್ತ ದೇಹ. ಈ ದೇಹ ಎನ್ನುವ ಹುತ್ತದೊಳಗೆ 5 ಇಂದ್ರಿಯಗಳು, 4 ಅಂತರಿಂದ್ರಿಯಗಳು ಅನ್ನತಕ್ಕಂಥ 9 ಸರ್ಪಗಳಿವೆ. ಅವನ್ನು ಹಿಡಿದು ಅವನ್ನು ಪಳಗಿಸಿ ಅವನ್ನು ನಿಯಂತ್ರಿಸಿ ಅವನ್ನು ಸಂಯಮಗೊಳಿಸಿ ಅವನನ್ನು ಭಕ್ತಿ, ಅನುಭವ, ಜ್ಞಾನ ಇವುಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಇದೆಯಲ್ಲ, ಅದು ಅನುಭವದ ಆಟ ಅಂತ ಅಕ್ಕ ಮಹಾದೇವರು ಈ ವಚನದಲ್ಲಿ ವಿವರಿಸ್ತಾರೆ. ಇದೇ ಅನುಭವ ಕ್ರಾಂತಿ. ಮನುಷ್ಯ ಹೊರಗೆ ಗೆಲ್ಲೋದಲ್ಲ, ಒಳಗೆ ಗೆಲ್ಲಬೇಕು. ನಮ್ಮ ಇಂದ್ರಿಯಗಳನ್ನು ಗೆಲ್ಲಬೇಕು, ನಮ್ಮ ಅಂತರಂಗವನ್ನು ಗೆಲ್ಲಬೇಕು. ಲೋಕದಕ್ಕೆ ನೀನು ದೊಡ್ಡವನಲ್ಲ, ಲೋಕದಲ್ಲಿ ನೀನು ಬಹಳ ದೊಡ್ಡವ ಅಂತ ತೇರಿಸ್ಕೊಳ್ಳೋದು ಮತ್ತು ಕಾಣೋದು ಮುಖ್ಯ ಅಲ್ವೇ ಅಲ್ಲ. ಲೋಕ ಪ್ರಸಿದ್ಧಿಯನ್ನು ಪಡೆಯೋದು ಕೂಡ ಮುಖ್ಯವಲ್ಲ. ನಿನ್ನ ಅಂತರಂಗದೊಳಗೆ ನೀನೇನಾಗಿದೆಯಾ, ನೀನು ಏನು ಸಾಧನೆ ಮಾಡಿದೀಯಾ, ನಿನ್ನ ಯೋಗ್ಯತೆ ಏನು, ನಿನ್ನ ಇಂದ್ರಿಯಗಳು, ನೀನು ವ್ಯಸನಗಳಿಗೆ ಒಳಗಾಗಿದೆಯಾ ಇಲ್ವಾ, ವ್ಯಸನಗಳನ್ನು ಹತೋಟಿಲಿ ಇಟ್ಕೊಂಡಿದೀಯಾ, ವಿಷಯಾದಿಗಳನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದೀಯಾ, ಮದಗಳನ್ನು ನಿಗ್ರಹ ಮಾಡ್ತಾ ಇದೀಯಾ, ಅರಿಷಡ್ವರ್ಗಗಳನ್ನು ನಿರೋಧಿಸಿದ್ದೀಯಾ? ಇದು ಅನುಭಾವ ಕ್ರಾಂತಿ, ಇದು ಸಂಯಮ, ಇದು ಅನುಭವ, ಇದು ಭಕ್ತಿ, ಇದು ಜ್ಞಾನ. ಇದನ್ನು ಅಕ್ಕ ಮಹಾದೇವಿಯವರು ಪ್ರತ್ಯಾಹಾರಕ್ಕೆ ಬಹಳ ಸುಂದರವಾದ ಉದಾಹರಣೆಯನ್ನು ಕೊಟ್ಟು ವಿವರಿಸ್ತಾ ಇದ್ದಾರೆ. ಅಷ್ಟು ತಾಯಿ ರಕ್ಕಸಿಯಾದರೆ ಕಾಯವಿಕಾರವೋ ಚನ್ನಮಲ್ಲಿಕಾರ್ಜುನ, ನೀನೊಲಿದವರು ಕಾಯಗೊಂಡಿದ್ದರನ ಬೇಡ. ತಾಯಿ ರಕ್ಕಸಿಯಾದರೆ ಕಾಯವಿಕಾರವು ಚನ್ನಮಲ್ಲಿಕಾರ್ಜುನಯ್ಯ, ನೀನೊಲಿದವರು ಕಾಯಗೊಂಡಿದ್ದರೆನ ಬೇಡ. ಅಕ್ಕ ಮಹಾದೇವಿಯವರು ಲೋಕದ ಗುರುಗಳು. ಅವರು ಶರೀರವನ್ನು ಧರಿಸಿ ಬಂದಿದ್ದಾರೋ ಎನ್ನುವ ಕಾರಣಕ್ಕೆ ಅವರನ್ನು ಲಘುವಾಗಿ ನೋಡಬಾರದು. ಅವರು ಮಹಾತಾಯಿ, ಮಹಾಗುರು. ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಅನುಭವ, ದಿವ್ಯ ದರ್ಶನ. ಅಕ್ಕ ಮಹಾದೇವಿಯವರು ಪರಮ ಪಾವನ ಮೂರ್ತಿ. ಅವರ ದರ್ಶನವೇ ಲೋಕಕ್ಕೊಂದು ಭಾಗ್ಯ. ಅವರ ವಾಣಿಯನ್ನು ಕೇಳಿದವರೇ ಪುಣ್ಯವಂತರು. ತಾಯಿ ರಕ್ಕಸಿಯಾದರೆ ಕಾಯವಿಕಾರವು ಚನ್ನಮಲ್ಲಿಕಾರ್ಜುನ, ನೀನೊಲಿದವರು ಕಾಯಗೊಂಡಿದ್ದರೆನ್ನು ಬೇಡ. ಅಕ್ಕ ಮಹಾದೇವಿಯವರು ಶರೀರ ಧರಿಸಿ ಬಂದಿರಬಹುದು, ಅವರು ಅನುಭಾವ ಜೀವನವನ್ನು ನಡೆಸಿ ತಮ್ಮನ್ನು ತಾವು ಉದ್ಧಾರ ಮಾಡಿಕೊಂಡವರು. ಅವರು ಯಾರಿಂದಲೂ ಉದ್ಧಾರವಾದವರಲ್ಲ. ಅವರು ಲೋಕವನ್ನು, ಲೋಕದ ಮಾನವರನ್ನು ಉದ್ಧರಿಸಿದವರು. ತಮ್ಮ ಅಂತರಿಂದ್ರಿಯಗಳನ್ನು, ಬಹಿರಿಂದ್ರಿಯಗಳನ್ನು ಸಂಯಮದಲ್ಲಿ ಇಟ್ಟುಕೊಂಡು ತಪಸ್ಸು, ಅನುಭವ, ಭಕ್ತಿ, ಜ್ಞಾನ ಮಾರ್ಗದೊಳಗೆ ಕೊನೆಯವರೆಗೆ ನಡೆದಂಥ ಮಹಾತಾಯಿ, ಲೋಕದ ಮಹಾಗುರು. ಅವರು ಹೇಳುತ್ತಾರೆ, ತಾಯಿ ರಕ್ಕಸಿಯಾದರೆ ಕಾಯ ವಿಕಾರವು. ತಾಯಿ ರಕ್ಕಸಿ ಅಂದ್ರೇನು? ಒಳಗಿರ್ತಕ್ಕಂಥ ಜೀವಾತ್ಮನು ತನ್ನ ಇಂದ್ರಿಯಗಳನ್ನು, ತನ್ನ ಅಂತರಿಂದ್ರಿಯಗಳನ್ನು ಸಂಯಮದಲ್ಲಿ ಇಟ್ಕೊಳ್ಳದೆ ಹೋದರೆ ಅವನು ರಾಕ್ಷಸ ಆಗಿಬಿಡ್ತಾನೆ. ಅರ್ಥ ಏನು? ವ್ಯಸನಗಳು, ಮದಗಳು ಇವುಗಳ ಕಡೆಗೆ ಹೋಗಿ, ಅರಿಷಡ್ವರ್ಗಗಳು ಇವು ಕಡೆಗೆ ಹೋಗಿಬಿಡ್ತಾನೆ. ಅನೇಕ ರಾಜ ಮಹಾರಾಜರು ಏನು ಮಾಡಿದರು? ಒಬ್ಬ ರಾಜ, ಒಬ್ಬ ಮನ್ನೆಯ ಅಕ್ಕ ಮಹಾದೇವರನ್ನ ನಾನು ಲಗ್ನ ಮಾಡ್ಕಂತೇನೆ ಅಂತ ಬಂದ. ಮಹಾತಪಸ್ವಿ ಮಹಾತಾಯಿಯನ್ನು ಲೋಕದ ಮಾನವರು ಲಗ್ನ ಮಾಡಿಕೊಳ್ಳುವುದಕ್ಕೆ ಸಾಧ್ಯವೇ? ಆದ ಕಾರಣ ಅಕ್ಕ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನ ಪರಮಾತ್ಮನಿಗಾಗಿ ತಮ್ಮ ಅಪರಿಮಿತವಾದ ಭಕ್ತಿ, ಜ್ಞಾನ, ಹಂಬಲವನ್ನು ಮಾಡಿದಂಥವರು. ಅವರು ಯಾವುದೇ ವ್ಯಕ್ತಿಯ ಜೊತೆ ಲೌಕಿಕ ಜೀವನವನ್ನು ನಡೆಸಲಿಕ್ಕೆ ಮರ್ತಕ್ಕೆ ಬಂದಂಥವರಲ್ಲ. ಅವರ ಶರೀರ ಲೋಕದ ಮಾನವರ ಜೊತೆ ಸಂಲಗ್ನವಾಗಲು ಬಂದದ್ದಲ್ಲ. ಅವರ ಶರೀರವು ಅನುಭವ ಜೀವನಕ್ಕೆ ಸೋಪಾನವಾಗಿ ಪರಮ ಪಾವನ ಮೂರ್ತಿಯಾಗಿ ಪರಮ ಗುರುಗಳಾಗಿ ತಮ್ಮನ್ನು ತಾವು ಉದ್ಧಾರ ಮಾಡಿಕೊಂಡು ಲೋಕವನ್ನು ಉದ್ಧಾರ ಮಾಡಿದಂಥ ಮಹಾಗುರು ಮಹಾತಾಯಿ. ತಾಯಿ ರಕ್ಕಸಿಯಾದಂಥ ಈ ದೇಹವನ್ನು ತಾಯಿ ಗುರು, ಈ ಜೀವ ಆತ್ಮನನ್ನು, ಈ ಪ್ರಜ್ಞಾ ಸ್ವರೂಪನಾದಂಥ ಜೀವನನ್ನು ಗುರುವನ್ನಾಗಿ ಮಾಡಿಕೊಂಡು ಆ ಗುರುವಿನ ಅನುಭವದ ದಾರಿಯಲ್ಲಿ ನಡೆದಂಥವರು ಅಕ್ಕ ಮಹಾದೇವಿ. ಅಂತ ಅನುಭವದ ದಿವ್ಯ ಜೀವನ ಈ ವಚನದಲ್ಲಿದೆ. ಅವರಲ್ಲಿ ಕಾಯವಿಕಾರಗಳಿಲ್ಲ, ಅವರಲ್ಲಿ ಸಪ್ತ ವ್ಯಸನಗಳಿಲ್ಲ, ಅವರಲ್ಲಿ ಅಷ್ಟಮದಗಳಿಲ್ಲ, ಅವರಲ್ಲಿ ಷಡೂರ್ಮಿಗಳು ಕಾಮ ಕ್ರೋಧ ಲೋಭ ಮದಮತ್ಸರಗಳೆಲ್ಲ. ಅವರಲ್ಲಿ ಇರುವುದು ಭಕ್ತಿ, ಜ್ಞಾನ, ಅನುಭವ, ಸದಾಚಾರ, ಸನ್ನಡತೆ, ಸದ್ಗುಣ. ಜ್ಞಾನ ಸಹಿತವಾದ ಸದ್ಗುಣವನ್ನು ಅಕ್ಕ ಮಹಾದೇವರು ತಮ್ಮ ಅನುಭವ ಜೀವನದಲ್ಲಿ ಕೊನೆಯವರೆಗೆ ನಡೆಸಿದಂಥವರು. ಅಂತ ಮಹಾತಾಯಿಯ ವಾಣಿಯನ್ನು ಕೇಳಿದಂಥವರೇ ಪುನೀತರು. ಅಂತ ತಾಯಿಯ ವಾಣಿಯ ಕೇಳಿ ಅವರ ದರ್ಶನ ಮಾಡಿದಂಥವರೇ ಪುಣ್ಯವಂತರು. ಹೀಗೆ ಅಕ್ಕ ಮಹಾದೇವಿಯವರು ಲೋಕಕ್ಕೆ ಬೆಳಕಾಗಿ ಸಂಚರಿಸಿದಂತಹ ಮಹಾಗುರು. ಅವರ ಈ ವಚನ ಪ್ರತ್ಯಾಹಾರಕ್ಕೆ ಅಮೂಲ್ಯವಾದ ಉದಾಹರಣೆ. ಅಕ್ಕ ಮಹಾದೇವರಲ್ಲಿ ಅನುಭಾವ ಕ್ರಾಂತಿಗೆ, ಪ್ರತ್ಯಾಹಾರಕ್ಕೆ ಮತ್ತೊಂದು ಸುಂದರವಾದ ವಚನ ಇದೆ. ಯಾವುದದು ಎಂಬುದಾಗಿ ಹೇಳಿದರೆ, ಇಂದ್ರಿಯ ಬಿಟ್ಟು ಕಾಯ ಇರದು, ಕಾಯ ಬಿಟ್ಟು ಇಂದ್ರಿಯ ಇರದು. ನಾವೆಲ್ಲ ದೇಹವನ್ನು ಧರಿಸ್ಕೊಂಡೇ ಇದ್ದೇವೆ. ದೇಹ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳನ್ನು ಪಡೆದುಕೊಂಡಿದೆ. ಹಾಗೆ ಮನಚಿತ್ತ ಬುದ್ಧಿ ಅಹಂಕಾರಗಳನ್ನು ಪಡೆದುಕೊಂಡಿದೆ. ಇಂದ್ರಿಯ ಬಿಟ್ಟು ಕಾಯವಿರದು, ಕಾಯ ಬಿಟ್ಟು ಇಂದ್ರಿಯ ಇರದು. ಕಾಯ ಅಂದರೆ ದೇಹ. ದೇಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳನ್ನು ಬಿಟ್ಟಿಲ್ಲ. ಈ ಪಂಚೇಂದ್ರಿಯಗಳು ದೇಹವನ್ನು ಬಿಟ್ಟು ಇರೋಕ್ಕೆ ಸಾಧ್ಯ ಇಲ್ಲ. ಎಂತು ನಿಕ್ಕಾಮಿ ಎಂಬೆ, ಎಂತು ನಿರ್ದೋಷಿ ಎಂಬೆ. ನಾವು ಈ ಪಂಚೇಂದ್ರಿಯಗಳನ್ನು ಈ ದೇಹದಲ್ಲಿ ಪಡ್ಕೊಂಡ ಮೇಲೆ ನಾವು ನಿಷ್ಕಾಮಿಗಳಾಗಿರಲಿಕ್ಕೆ ಸಾಧ್ಯವೇ, ನಾವು ನಿರ್ದೋಷಿಗಳಾಗಿರಲಿಕ್ಕೆ ಸಾಧ್ಯವೇ ಎನ್ನುವ ಪ್ರಶ್ನೆಯನ್ನು ಅಕ್ಕ ಮಹಾದೇವರು ಹಾಕ್ಕೊಳ್ತಾರೆ. ಯಾಕಪ್ಪ ಅಂತೇಳಿದರೆ, ಈಗ ಲೋಕದಲ್ಲಿ ನಾವು ಸಂಚರಿಸುವಾಗ ನಾವು ಕಣ್ಣು ತೆರೆದು ಜಗತ್ತನ್ನು ನೋಡ್ತೇವೆ. ಕಣ್ಣು ತೆರೆದು ಲೋಕ ಸಂಚಾರ ಮಾಡ್ಕೊಂಡು ಹೊರಟಾಗ ಲೋಕದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಾವು ಒಳ್ಳೆಯವರಾಗಿದ್ದರೂ ಕೂಡ ಕೆಲವರು ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅಲ್ವಾ? ನಾವು ಯಾರನ್ನೂ ಕೆಡುಕಿನಿಂದ ನೋಡಲ್ಲ, ಆದರೆ ಬೇರೆಯವರು ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರಲ್ಲ, ಅವ್ರ ಕೆಟ್ಟ ದೃಷ್ಟಿಗೆ ನಮ್ಮ ದೇಹ ಕಾರಣ ಆಗ್ತದೆ, ನಮ್ಮ ಪ್ರತಿಭೆ ಕಾರಣ ಆಗ್ತದೆ, ನಮ್ಮ ಚೆಲುವು ಸೌಂದರ್ಯಗಳು ಕಾರಣವಾಗ್ತದೆ, ನಮ್ಮ ಪ್ರತಿಭೆ ಶ್ರೀಮಂತಿಕೆ ಕಾರಣ ಆಗ್ತದೆ, ನಮ್ಮ ಸದಾಚಾರ, ಸದ್ಭಕ್ತಿ, ಸನ್ನಡತೆ, ಸದ್ಗುಣಗಳು ಕಾರಣ ಆಗ್ತಾವೆ. ಇದು ಅಕ್ಕ ಮಹಾದೇವರಿಗೆ ಕಾಡದಂಥ ಸಮಸ್ಯೆ. ಅಕ್ಕ ಮಹಾದೇವರು ತಂಪಾಡಕ್ಕೆ ತಾವು ತಮ್ಮ ತಂದೆ ತಾಯಿಯ ಮನೆಯಲ್ಲಿ ಸದ್ಭಕ್ತಿ ಶಿವಭಕ್ತಿಯನ್ನು ಮಾಡ್ಕೊಂಡಿದ್ರೆ ಎಂಥ ತಪಸ್ವಿನಿಯಾಗಿರ್ತಕ್ಕಂಥ ಮಹಾದೇವಿಯ ಮೇಲೆ ಒಬ್ಬ ರಾಜ, ಒಬ್ಬ ಮನ್ನೆಯನ ಕೆಟ್ಟ ದೃಷ್ಟಿ ಬಿಡ್ಬೇಕಾ? ಅಂದ್ರೇನು, ನಾವು ತಪ್ಪು ಮಾಡಿಲ್ಲ, ಇನ್ನೊಬ್ಬ ತಪ್ಪು ಮಾಡ್ತಾನೆ, ಅವನು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ. ಅಂದ್ರೇನು, ಇದು ದೇಹ. ನಾವು ತಪ್ಪು ಮಾಡದೇ ಇದ್ರೂ, ನಾವು ಕೆಡುಕನ್ನು ಕನಸು ಮನಸ್ಸಿನಲ್ಲಿ ನಾವು ಮಾಡದೇ ಇದ್ರೂ ಕೂಡ ಬೇರೊಬ್ಬರು ನಮ್ಮನ್ನು ಕೆಡುಕಿನಿಂದ ನೋಡ್ತಾರಲ್ಲ, ಹಾಗಾದರೆ ಈ ಕೆಡುಕಿನಿಂದ ನಾವು ಪಾರಾಗೋದು ಹೇಗೆ? ನೀನು ಒಲಿದರೆ ಸುಖಿಯಾಗಿಪ್ಪೆ, ನೀನು ಅಲ್ಲದಿರೆ ದುಃಖಿಯಾಗಿಪ್ಪೆ ಚನ್ನಮಲ್ಲಿಕಾರ್ಜುನಯ್ಯ. ಅಕ್ಕ ಮಹಾದೇವರು ಈ ವಚನದಲ್ಲಿ ವಿವರಿಸ್ತಾರೆ. ನಮಗೆ ಸುಖ ಯಾವಾಗ, ನಮಗೆ ದುಃಖ ಯಾವಾಗ ಅಂದರೆ ಇದು ಚನ್ನಮಲ್ಲಿಕಾರ್ಜುನ ಅನುಗ್ರಹ ಯಾವಾಗ ನಮಗಾಗ್ತದ ಅವತ್ತು ಸುಖ. ಎಲ್ಲಿವರೆಗೆ ಚನ್ನಮಲ್ಲಿಕಾರ್ಜುನ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ ಅಲ್ಲಿಯವರೆಗೆ ದುಃಖ. ಅಕ್ಕ ಮಹಾದೇವರ ಇಡೀ ದಿವ್ಯ ಜೀವನವನ್ನು ನೋಡಿದರೆ ಅವರು ಚನ್ನಮಲ್ಲಿಕಾರ್ಜುನ ದೇವರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿಯೇ ಅಹರ್ನಿಶಿ ಹಗಲು ರಾತ್ರಿ ತಪಸ್ಸು, ಭಕ್ತಿ, ಸಾಧನೆ, ಅನುಭವವನ್ನು ನಡೆಸಿದಂಥವರು. ಮಹಾತ್ಮರ ಕಥೆಗಳು, ಮಹಾತ್ಮರ ಚರಿತ್ರೆ, ಜೀವನ, ಪುಣ್ಯ ಕಥೆಗಳು ಇವುಗಳನ್ನು ಅವರು ಕೇಳಿಕೊಂಡು ಬಂದಂಥವರು, ಅವುಗಳನ್ನು ತಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿದಂಥವರು. ಹೀಗೆ ಅಕ್ಕ ಮಹಾದೇವರು ಹೇಳ್ತಾರೆ, ನೀನೊಲಿದರೆ ಸುಖಿಯಾಗಿಪ್ಪೆ. ದೈವಾನುಗ್ರಹ ನಮ್ಮ ಜೀವನದಲ್ಲಿ ಬಂದದ್ದೇ ಆದರೆ ಅದಕ್ಕಿಂತ ಪುಣ್ಯ, ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ದೈವಾನುಗ್ರಹ ನಮ್ಮ ಜೀವನದಲ್ಲಿ ಭಕ್ತಿ ಮಾಡಿದರೂ ಸಿಗಲಿಲ್ಲ ಅಂತ ಹೇಳಿದರೆ ಅದಕ್ಕಿಂತ ದುಃಖ ಇನ್ನೊಂದಿಲ್ಲ. ಅನುಭಾವ ಕ್ರಾಂತಿ ಅಂದರೆ ಏನಪ್ಪ ಎಂಬುದಾಗಿ ಹೇಳಿದರೆ, ನಾವು ಶರೀರವನ್ನು ಧರಿಸಿಕೊಂಡು ಬಂದಿದ್ದೇವೆ. ಈ ಶರೀರವನ್ನು ಹಿಡಿದುಕೊಂಡು ನಾವು ಸದಾಚಾರವಂತರಾಗಿರಬೇಕು, ಸದ್ಗುಣಿಗಳಾಗಬೇಕು. ಸುವಿಚಾರ, ಸದ್ವಿಚಾರ, ಸತ್ಸಂಗ, ಸದ್ಗೋಷ್ಠಿ, ಶಿವಾನುಭಾವದಲ್ಲಿ ನಮ್ಮ ಜೀವನವನ್ನು ಕಳೀಬೇಕು. ಇದೇ ಅನುಭಾವ ಎನ್ನುವುದನ್ನು ಅಕ್ಕ ಮಹಾದೇವರ ವಚನದಲ್ಲಿ ವಿವರಿಸಿದ್ದಾರೆ. ಅನುಭಾವ ಕ್ರಾಂತಿ ಅಂದರೆ ಏನಪ್ಪ ಅಂತ ಹೇಳಿದರೆ ಸದ್ಗೋಷ್ಠಿ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ಇಂಥ ಸದ್ಭಕ್ತಿ ಜೀವನವನ್ನು ನಡೆಸಿದವರು ಅಕ್ಕ ಮಹಾದೇವಿ. ಇದೇ ಅನುಭಾವ ಕ್ರಾಂತಿ. ಎಲ್ಲ ಜೀವಾವಳಿಗಳಲ್ಲಿ ಪರಮಾತ್ಮನನ್ನು ಕಂಡಂಥವರು ಅಕ್ಕ ಮಹಾದೇವಿಯವರು. ಸಕಲ ಜೀವಾವಳಿಗಳಲ್ಲಿ ಪರಮಾತ್ಮನ ಇರುವಿಕೆಯನ್ನು ದರ್ಶನ ಮಾಡಿದವರು, ಲೋಕಕ್ಕೂ ದರ್ಶನ ಮಾಡಿಸಿದ ಮಹಾಗುರುಗಳು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವು ಆಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.